ಹಿಂದುತ್ವವನ್ನ ಹಾಳು ಮಾಡ್ತಾ ಇರೋದೇ ಕಾಂಗ್ರೆಸ್. ಅಂತ ಕಾಂಗ್ರೆಸ್ ಅನ್ನ ನಿರ್ನಾಮ ಮಾಡುವ ಕೆಲಸವನ್ನ ಮೋದಿ ಮಾಡ್ತಾ ಇದ್ದಾರೆ. ಮೋದಿಗಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಎಂದು shivamogga ಪಕ್ಷೇತರ ಅಭ್ಯರ್ಥಿ KSE ಈಶ್ವರಪ್ಪ ಹೇಳಿದ್ರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕದಲ್ಲಿ yadiyurappa ಕುಟುಂಬ ಹಿಂದುತ್ವವನ್ನ ಹಾಳು ಮಾಡ್ತಾ ಇದೆ ಎಂದರು.
ಸಂದರ್ಭದಲ್ಲಿ ಹೇಗಾರು ಮಾಡಿಗೆ ನಮ್ಮನ್ನು ಹಿಂದೆ ಸರಿಸಬೇಕು, ನಮ್ಗೆ ಅಪಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದು ಒಂದು ಕುತಂತ್ರ ರಾಜಕಾರಣ.
ಮಾನ ಬೀದಿಗೆ ಹರಾಜು ಹಾಕಿದ್ದಾರೆ.
ಹಿನ್ನಡೆ ಆಗ್ತದಾ ಅಂತ ಹೇಳಿ.
ಯಾರ ಮಾನ?
ಮಾತೆಯವರ ಮಾನ ಬೀದಿಗೆ ಹರಾಜ ಹರಾಜು ಹಾಕಿದ್ದಾರೆ.
ಅದಕ್ಕೆ ನಾನು ಹೇಳಿದ ನೋ, ಇವರು ದುಶ್ಯಾಸನ ಹಂಗ್ ಮಾಡ್ದ ಅಂತ ಅಂದ್ಕೊಂಡು ಮಾತೆಯವ್ರ ಮಾನ ಹಾರತ್ತೇನು?
ಅದರಲ್ಲಿ
ದುಶ್ಯಾಸನ ಹೆಣ್ಮಕ್ಳನ್ನ ಆಳಿದ.
ಶ್ರೀಧರ್ ಶ್ರೀಧರ್ ಬಿಜೂರು ಆರೋಪ.
ಅವ್ರು ಮಾಡ್ಬಿಡಪ್ಪ, ಆರೋಪ ಮಾಡೋದಕ್ಕೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗೋಕ್ಕೆ, ಆ ಪಕ್ಷದಿಂದ ನಮ್ಮ ಬರೋಕ್ಕೆ ಏನಾರು ಒಂದು ಕಾರಣ ಬೇಕೇ ಬೇಕು. ಏನೋ ಒಂದು ಹೇಳ್ಕೊತಾರೆ ಅವರು. ನಾನು ಶ್ರೀಧರ್ ಬಿಜೂರು ಸಾಕಷ್ಟು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಮಾಡಿದ್ದಾರೆ ಅವ್ರು ಮಾಡಿ ಇಷ್ಟೊಂದು ಜನ ಸೇರಕ್ಕೆ ಒಂದು ಕಾರಣ, ಅವರು ಒಂದು ಕಾರಣವೇ. ಯಾವ ಕಾರಣಕ್ಕೆ ಅವ್ರು ಹೋದ್ರು ಅನ್ನೋದನ್ನ ಒಂದು ರೀಸನ್ ಕೊಟ್ಟಿದ್ದಾರೆ. ಆ ರೀಸನ್ ಅಲ್ಲ. ಇವಾಗ ನಾ ಭಾಷಣ ಮಾಡಿದ್ನಲ್ಲ, ಯಾರಿಗೆ ಭಾಷಣ ಬೈದಿ ಜಾಸ್ತಿ? ಹಿಂದುತ್ವವನ್ನು ಹಾಳು ಮಾಡ್ತಿರೋದೇ ಕಾಂಗ್ರೆಸ್. ಸುಮ್ಮರು ಅಂತ ಕಾಂಗ್ರೆಸ್ನ ನಿರ್ನಾಮ ಮಾಡಬೇಕು ಅಂತ ಮೋದಿ ಅಪೇಕ್ಷೆ ಪಟ್ಟಿದ್ದಾರೆ. ಮೋದಿಗೋಸ್ಕರ ನಾನು ಕೆಲಸ ಮಾಡ್ತಿದ್ದೀನಿ, ಮೋದಿಗೋಸ್ಕರ ಕಾಂಗ್ರೆಸ್ ನಿರ್ನಾಮ ಮಾಡ್ತೀನಿ ಅನ್ನೋ ಅಂಶವನ್ನ ನಾನು ಈ ಸಭೆ ಭಾಷಣ ಮಾಡಿದ್ದೀನಿ. ಹಂಗಾಗಿ ಅವ್ರ ಪಾಪ ಒಂದು ಏನು ಹೋಗಕ್ಕೆ ಏನೋ ಒಂದು ಕಾರಣ ಬೇಕಿತ್ತು, ಆ ಮಾತು ಹೇಳಿದ್ದಾರೆ. ಅದು ಸುಳ್ಳು, ನೂರಕ್ಕೂ ಸುಳ್ಳು. ಆದರೂ ಕೂಡ ನನ್ ಗೆಲ್ಲದ ಅವ್ರಿಗೆ ಆಸೆ ಇದೆ, ನನ್ಗೆ ಗೊತ್ತು. ಹಿಂದುತ್ವವನ್ನು ಉಳಿಸೋದು ನಾನೇ. ಯಾಕೆ ನನ್ನ ಹತ್ರ ನೂರು ಸಾರಿ ಮಾತಾಡಿದ್ದಾರೆ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ yadiyurappa ನವರು ಅವ್ರ ಕುಟುಂಬದವ್ರು ಹಾಳು ಮಾಡ್ತಾ ಇದ್ದಾರೆ ಹಿಂದುತ್ವವನ್ನ, ಯಾವ ಕಾರಣಕ್ಕೂ ಅವ್ರ ಜೊತೆಗೆ ಇರಲ್ಲ ಅಂತ ಹೇಳಿದ್ರು. ಈಗ ಏನೋ ಒಂದು ಕಾರಣ ಕೊಟ್ಟು ಹೋಗಿ ನಾನು ಅದಕ್ಕೆ ಹೇಳ್ತೇನಲ್ಲ, ನನ್ನ ಇಲ್ಲಿ ರಾಷ್ಟ್ರಭಕ್ತ ಬಳಗ ಬೆಳೆದ ಆರಂಭದಲ್ಲಿ ಅವರು ಕೈ ತಗೊಂಡ್ರು. ಆನಂತರ ಅವ್ರಿಗೇನೋ ಬೇಸರ ಆಯ್ತು, ಯಾಕೆ ಹೋದ್ರು ಅಂತ ಗೊತ್ತಿಲ್ಲ.
ಈಗ ಎನ್ ಡಿ ಎ ಅಭ್ಯರ್ಥಿ.